ಭಾರತ ದೇಶ ಆಗ್ತದೆ. ಹಾಗಾಗಿ ಇಲ್ಲಿ ಒಂದೇ ಒಂದು ಭಾಷೆಯನ್ನ ರಾಷ್ಟ್ರೀಯ ಭಾಷೆ ಅಂತ ಕರೀಲಿಕ್ಕಾಗಲ್ಲ. ಬಟ್ ನಾವೇನ್ ಮಾಡಿದ್ವಿ, ಸಣ್ಣವರಿದ್ದಾಗಿಂದ ರಾಷ್ಟ್ರೀಯ ಪ್ರಾಣಿ, ರಾಷ್ಟ್ರೀಯ ಭಾಷೆ ಹಿಂಗೆ ಎಲ್ಲಾನ ಕಲಿಯೋದ್ರೊಳಗೆ ರಾಷ್ಟ್ರೀಯ ಭಾಷೆ ಹಿಂದಿ ಅಂತ ಕಲಿತು ಬಿಟ್ಟಿದ್ವಿ. ನಮ್ಮ ಹಿಂದಿ ಶಿಕ್ಷಕರು ಹಾಗೆ ಕಲಿಸಿದ್ದಾರೆ, ಅವರಿಗೆ ಹಿಂದಿಯ ಭಾಷೆಯ ಮೇಲಿನ ಪ್ರೇಮದಿಂದ. ಆದರೆ ವಾಸ್ತವದಲ್ಲಿ ನಮ್ಮ ರಾಷ್ಟ್ರಕ್ಕೆ ಯಾವುದೇ ರೀತಿಯಾದ ರಾಷ್ಟ್ರೀಯ ಭಾಷೆ, ರಾಷ್ಟ್ರೀಯ ಧರ್ಮ ಅಂತ ಇಲ್ಲ, ಇಲ್ಲ, ಇಲ್ಲ. ಹಿಂದಿ ರಾಷ್ಟ್ರೀಯ ಭಾಷೆ ಅಲ್ಲ, ಅದನ್ನು ನಾವು ತಿಳ್ಕೊಬೇಕು. ಬಟ್ ಭಾರತದ ಸಂವಿಧಾನ ತಯಾರಾಗಿದ್ದು ಇಂಗ್ಲಿಷ್ ಭಾಷೆಯಲ್ಲಿ. ಆದರೆ ಅದನ್ನ ಹಿಂದಿಗೆ ಟ್ರಾನ್ಸ್ಲೇಷನ್ ಮಾಡಿ ಎರಡು ಕೈಪಿಡಿಗಳನ್ನು, ಹಿಂದಿ ಮತ್ತು ಇಂಗ್ಲೀಷನ್ನು ಭಾರತದ ಸಂವಿಧಾನವನ್ನು ಪ್ರಾರಂಭಿಸಿದರು. ಆದರೆ ಭಾರತದ ಆಡಳಿತ ಭಾಷೆಯನ್ನಾಗಿ ನೇಮಕ ಮಾಡಿದ್ರು. ಆಡಳಿತದ ಅನುಕೂಲಕ್ಕಾಗಿ ಅತಿ ಹೆಚ್ಚು ರಾಜ್ಯಗಳಲ್ಲಿ ಮಾತನಾಡುವ ಭಾಷೆ ಎಂದು ಪರಿಗಣನೆಗೆ ಹೆಚ್ಚು ಮನ್ನಣೆಯನ್ನು ಪಡೆದಿದ್ದು ಹಿಂದಿ, ಬಟ್ ರಾಷ್ಟ್ರೀಯ ಭಾಷೆ ಅಲ್ಲ. ಸೊ ಹಾಗಾದ್ರೆ ಇಲ್ಲಿ ಕೇಳಲಾಗಿದ್ದೇನು? ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಅಂತ ಕೇಳಲಾಗಿದೆ. ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಅಂತ ಇತ್ತೀಚೆಗೆ ಯಾವ ಭಾಷೆಗೆ ಕೊಡಬೇಕೆಂದು ನಿಶ್ಚಯಿಸಲಾಗಿದೆ? 11 ಭಾಷೆಗಳಿಗೆ ಕ್ಲಾಸಿಕಲ್ ಲ್ಯಾಂಗ್ವೇಜಸ್ನ ಸ್ಥಾನಮಾನವನ್ನು ಕೊಡಲಾಗಿದೆ. ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಂತ ಕರಿತೀವಿ ಅಂದ್ರೆ ಭಾಷೆ ಶಾಸ್ತ್ರೀಯ ಸ್ಥಾನಮಾನ ಅಂತ ಕೊಡಲಾಗ್ತದೆ. ಈಗ 11 ಆಯಿತು. 11 ಅಂದ್ರೆ ಮರಾಠಿಯನ್ನ, ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಮಾತಾಡ್ತಕ್ಕಂಥ ಮರಾಠಿಯನ್ನ, ಮತ್ತೆ ಈ ಪಾಲಿ ಮತ್ತು ಪ್ರಾಕೃತ ಇದೆ ಅಲ್ಲ, ಇದು ಬಹಳ ಇತಿಹಾಸವನ್ನು ಹೊಂದಿರತಕ್ಕಂಥ ಭಾಷೆ, ಬಹಳ ಪ್ರಾಚೀನತೆಯನ್ನು ಹೊಂದಿರತಕ್ಕಂಥ ಭಾಷೆ ಆಗ್ತದೆ. ಇನ್ನು ನಾರ್ತ್ ಈಸ್ಟರ್ನ್ ಸ್ಟೇಟ್ ಅಲ್ಲಿ ಮಾತನಾಡ್ತಕ್ಕಂಥ ಅಸ್ಸಾಮಿ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಮಾತನಾಡ್ತಕ್ಕಂತಹ ಬಂಗಾಳಿ ಭಾಷೆಯನ್ನು ಸೇರಿಸಲಾಗಿದೆ. ಹಾಗಾದ್ರೆ ಈ ಮುಂಚೆ ಯಾವೆಲ್ಲ ಭಾಷೆಗಳನ್ನ ಕ್ಲಾಸಿಕಲ್ ಸ್ಥಾನಮಾನವನ್ನು ಪಡೆದುಕೊಂಡಿದ್ದಾವೆ ಅನ್ನೋದು ನೋಡ್ಬೇಕಲ್ವಾ? ನೋಡಿ, ಇಲ್ಲೆಲ್ಲ ಬರೆಯಲಾಗಿದೆ ಒಟ್ಟು 11 ಬೇಕು ಅಂತಾದ್ರೆ ಆ ಭಾಷೆಗೆ ಪ್ರಾಚೀನತೆ ಇರಬೇಕು. ಏನಿರಬೇಕು? ಪ್ರಾಚೀನತೆ. ಸರ್ಕಾರದಿಂದ ಅನುಮೋದನೆಗೊಂಡು ಅದಕ್ಕೆ ಅದರದ್ದೇ ಆದಂತಹ ಹಣವನ್ನು ಬಿಡುಗಡೆ ಮಾಡಲಾಗ್ತದೆ. ಅದಕ್ಕೆ ಕ್ಲಾಸಿಕಲ್ ಲ್ಯಾಂಗ್ವೇಜ್ ಅಥವಾ ಶಾಸ್ತ್ರೀಯ ಸ್ಥಾನಮಾನಗಳನ್ನು ಕೊಡಲಾಗ್ತದೆ. ಮೊದಲಿಗೆ ತಮಿಳಿಗೆ ಕೊಡಲಾಯಿತು, ಸಂಸ್ಕೃತಕ್ಕೆ ಕೊಡಲಾಯಿತು. ನಂತರ 2008ರಲ್ಲಿ ನಮ್ಮ ಹೆಮ್ಮೆಯ ಕನ್ನಡಕ್ಕೆ ಕೂಡ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡಲಾಯಿತು, ಒಡಿಯಾಗೆ ಕೊಡಲಾಯಿತು, ಮಲಯಾಳಿಗೆ ಕೊಡಲಾಯಿತು. ಪ್ರತಿ ವರ್ಷ ಸಂಸತ್ತು ಇವುಗಳ ಅಭಿವೃದ್ಧಿಗಾಗಿ ಹಣವನ್ನು ಬಿಡುಗಡೆ ಮಾಡಲಾಗ್ತದೆ. ಸೊ ತಮಿಳು ಭಾಷೆ ಅತಿ ಹೆಚ್ಚು ಭಾಷಾ ಪ್ರೇಮವನ್ನು ಹೊಂದಿರುವವರು ಯಾರಾದರೂ ವಿದೇಶದಲ್ಲಿದ್ದರೆ ಅವರು ಯಾರಂದ್ರೆ ತಮಿಳಿಗರು ಅಂತ ಕರೀತಾರೆ. ಸೊ ತಮಿಳಿಗರು ಅತಿ ಹೆಚ್ಚು ಭಾಷಾ ಏನೊಂದು ಅಭಿಮಾನ ಹೊಂದಿರೋ ಕಾರಣಕ್ಕೆ ಪ್ರತಿ ವರ್ಷ ಅತಿ ಹೆಚ್ಚು ಫಂಡ್ ರಿಲೀಸ್ ಆಗ್ತದೆ. ಮಿನಿಮಮ್ ಒಂದು 500 ಕೋಟಿ ಆದರೂ ಆ ಭಾಷೆಗಳಿಗೆ ರಿಲೀಸ್ ಆಗ್ತದೆ. ಬಹುಶಃ ನಮ್ಮ ಕನ್ನಡಕ್ಕೆ ತರುವಂತಹ ಸ್ವಾಭಿಮಾನ ಕಿಚ್ಚದೆ ನಮ್ಮ ಸಂಸದರಿಗೆ ಇರದೇ ಇರುವ ಕಾರಣ ಕನ್ನಡವನ್ನ ಬೆಳೆಸುವುದು ಹೋಗಲಿ, ಬಳಸುವುದು ಕೂಡ ಕಡಿಮೆಯಾಗಿದೆ. ಕನ್ನಡವನ್ನ ಕೇವಲ 66% ಮಾತನಾಡುವಂತಹ ದುಸ್ಥಿತಿಗೆ ಕರ್ನಾಟಕದ ಜನರು ಬಂದಿದ್ದಾರೆ. ನೋಡಿ, ಇನ್ನು ಬೆಳಗಾವಿ ಕಡೆ ಹೋದರೆ ಗಡಿ ಭಾಷೆ ಅಂತ ಮರಾಠಿಗರ ದಬ್ಬಾಳಿಕೆ ಇದೆ. ಇನ್ನು ಕಲ್ಯಾಣ ಕರ್ನಾಟಕದಲ್ಲಿ ಹೋದರೆ ಅಲ್ಲಿ ತೆಲುಗುದಿದೆ. ಇನ್ನು ಬೆಂಗಳೂರಲ್ಲಂತೂ ಮಾತಾಡಂಗಿಲ್ಲ, ತೆಲುಗು, ತಮಿಳು, ಹಿಂದಿ ವಾಲಗಳಿಂದ ಏನಾಗಿದೆ, ದಿಕ್ಕೆಟ್ಟಂಗೆ ಆಗ್ಬಿಟ್ಟಿದೆ. ಸೊ ನಾವೆಲ್ಲ ಕನ್ನಡವನ್ನ ಬಳಸುವುದು ಬೆಳೆಸುವುದು ಎಲ್ಲ ನಮ್ಮ ಕೈಯಲ್ಲಿದೆ. ಸೊ ಇಲ್ಲಿ ಬರೋದಾದ್ರೆ ಒಟ್ಟು 11 ಭಾಷೆಗಳನ್ನ ಇತ್ತೀಚೆಗೆ ಗುರುತಿಸಲಾಗಿದೆ. ಹಾಗಾದರೆ ಶೆಡ್ಯೂಲ್ಡ್ 8 ಅಂತ ಬರ್ತದೆ. 8ನೇ ಶೆಡ್ಯೂಲ್ನಲ್ಲಿ ಒಟ್ಟು 22 ಭಾಷೆಗಳನ್ನ ಗುರುತಿಸಲಾಗಿದೆ. 22 ಭಾಷೆಗಳನ್ನ, ಅದರಲ್ಲಿ ನಮ್ಮ ಕನ್ನಡ ಭಾಷೆ ಕೂಡ ಒಂದಾಗಿರ್ತದೆ. ಸೊ ಈ 22 ಭಾಷೆಗಳಲ್ಲಿ ಬ್ರಿಟಿಷರು ಬಿಟ್ಟು ಹೋದಂತಹ, ನಾವೆಲ್ಲ ಟಸ್ ಪುಸ್ ಮಾತಾಡುವಂತಹ ಇಂಗ್ಲೀಷ್ ಅನ್ನೋ ಭಾಷೆ ಇಲ್ಲವಾಗಿದೆ. ಆದರೆ ಸಂವಿಧಾನ ರಚನೆಯಾಗಿದ್ದು ಇಂಗ್ಲೀಷ್ನಲ್ಲಿ, ಬಹುತೇಕ ಸುಪ್ರೀಂ ಕೋರ್ಟ್ನ ಆರ್ಡರ್ಗಳು ಪಾಸ್ ಆಗೋದು ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ. ಇತ್ತೀಚೆಗೆ ಎಲ್ಲ ಭಾಷೆಗಳಲ್ಲೂ ರೂಪಾಂತರ ಮಾಡಲಾಗ್ತದೆ. ಎಸ್, ಕ್ಲಿಯರ್ ಅಲ್ವಾ ಕ್ಲಾಸ್?